ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಶ್ರೀ ಬ್ರಹ್ಮಚೈತನ್ಯ ಮಹಾರಾಜ್ ಗೋಂದಾವಲೇಕರರ ಪ್ರವಚನಗಳ ಇಂಗ್ಲಿ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ: ಸಾಧನೆಯಿಂದ ಸಾಧಿಸದೇ ಇದ್ದದ್ದು ಸಂತರ ಸಹವಾಸದಿಂದ ಸಾಧಿಸಲ್ಪಡುತ್ತದೆ. ಅವತಾರಿ ಸಂತರಲ್ಲಿ ಹಾಗೂ ಅನ್ಯ ಸಂತರಲ್ಲಿ ಭೇದವಿರುತ್ತದೆ. ಅವತಾರಿ ಸಂತರು ಶ್ರೀ ಜ್ಞಾನೇಶ್ವರ ಮಹಾರಾಜರಂತೆ ಅಥವಾ ಶ್ರೀ ಸಮರ್ಥರಂತೆ ಇರುತ್ತಾರೆ. ಅವರು ತಾವಾಗಿಯೇ ಬರುತ್ತಾರೆ ಹಾಗೂ ತಮ್ಮ ಕಾರ್ಯಗಳು ಮುಗಿದ ಕೂಡಲೇ ಹೋಗುತ್ತಾರೆ. ಸಂತರು ಜಗತ್ತಿನಲ್ಲಿಯ ರಾಜ್ಯವನ್ನು ಸಂಪಾದಿಸಲಿಲ್ಲ. ಆದರೆ ಅವರು ತಮ್ಮ ಸ್ವಂತದ ಮೇಲೆ ರಾಜ್ಯವ ಸ್ವಂತದ ಮೇಲೆ ತಾವು ರಾಜ್ಯವಾಳಿದರು. ಚಮತ್ಕಾರ ಮಾಡುವುದು ಸಂತರ ಲಕ್ಷಣವಲ್ಲ. ಚಮತ್ಕಾರವು ಸಹಜವಾಗಿ ಆದರೆ ಆಗಬಹುದು. ಚಮತ್ಕಾರವನ್ನು ತೋರಿಸಬೇಕೆಂದು ಸಂತರು ಚಮತ್ಕಾರ ಮಾಡುವುದಿಲ್ಲ. ಸಂತರ ನಿಂದೆ ಅಥವಾ ಅಪಮಾನ ಮಾಡಬಾರದು. ಅವರ ಪರೀಕ್ಷೆಯನ್ನು ಮಾಡಬಾರದು. ಯಾರ ಬಗ್ಗೆಯೂ ಕೆಟ್ಟದ್ದನ್ನು ವಿಚಾರ ಮಾಡಬಾರದು. ಎರಡನೆಯವರ ಹಿತವನ್ನೇ ಮಾಡಬೇಕು, ಹಿತವನ್ನೇ ಚಿಂತಿಸಬೇಕು. ನಿಜವಾದ ಹಿತವು ನಾಮದ ಹೊರತಾಗಿ ಯಾವುದರಲ್ಲಿಯೂ ಇಲ್ಲ. ಆದ್ದರಿಂದ ಅಖಂಡವಾಗಿ ಭಗವಂತನ ನಾಮಸ್ಮರಣೆ ಮಾಡುವುದು ಸಂತ ಸಂಗತಿಯೇ ಆಗಿರುತ್ತದೆ. ಸದ್ವಿಚಾರವೂ ಕೂಡ ಒಂದು ಸತ್ಸಂಗತಿಯೇ ಆಗಿರುತ್ತದೆ. ಧ್ಯಾನ, ಸ್ಮರಣೆ, ಮನನ ಹಾಗೂ ಸದ್ಗ್ರಂಥ ವಾಚನ ಇವುಗಳಿಂದ ಸಂತರ ದರ್ಶನವಾಗಿ ಅವರ ಸಹವಾಸವು ಪ್ರಾಪ್ತವಾಗುವುದು ಶಕ್ಯವಿರುತ್ತದೆ. ಸಂತ ಸಮಾಗಮದಲ್ಲಿ ಇದ್ದು ವಿಷಯ ಬೇಡುವುದು ಸಮಾಗಮದ ನಿಜವಾದ ಉಪಯೋಗವಲ್ಲ. ತಾಯಿಯ ಒಬ್ಬನೇ ಮಗನು ಅಪೂವಿನ ಗುಳಿಗೆ ನುಂಗುವುದಕ್ಕೆ ಹಠ ಮಾಡತೊಡಗಿದರೆ ತಾಯಿಯು ಆ ಗುಳಿಗೆಯನ್ನು ಕೊಡುವಳೆ? ಅವಳು ಕೊಟ್ಟದ್ದಾದರೆ ಅವಳು ನಿಜವಾದ ತಾಯಿಯೇ ಅಲ್ಲ. ಅದರಂತೆ ಯಾರು ವಿಷಯದ ಪ್ರೇಮ ಮಾಡುತ್ತಾರೋ, ಯಾರು ವಿಷಯದ ಪ್ರೇಮ ಕೊಡುತ್ತಾರೋ ಅವರು ನಿಜವಾದ ಸಂತರೇ ಅಲ್ಲ. ಸಂತರಿಗೆ ವಿಷಯದ ಪ್ರೇಮವಿರುವುದಿಲ್ಲ. ಇಷ್ಟೇ ಅಲ್ಲದೆ ಅವರ ಮನುಷ್ಯನು ಅಂದರೆ ಅವರ ಶಿಷ್ಯನು ವಿಷಯದಲ್ಲಿದ್ದರೆ ಅವರ ಅಂತಃಕರಣಕ್ಕೆ ವೇದನೆಯಾಗುತ್ತದೆ. ನಾಯಿಯು ಮೂಳೆ ತಿನ್ನುತ್ತಿರುವಾಗ ತನ್ನ ಬಾಯಲ್ಲಿಯ ರಕ್ತವನ್ನೇ ಕುಡಿಯುತ್ತಾ ಅದು ಆ ಮೂಳೆಯಿಂದಲೇ ಬರುತ್ತದೆ ಎಂದು ತಿಳಿಯುತ್ತದೆ ಹಾಗೂ ಕೊನೆಗೆ ಅದರಲ್ಲಿಯೇ ಸತ್ತು ಹೋಗುತ್ತದೆ.
ಇದನ್ನು ನೋಡುವುದರಿಂದ ಎಷ್ಟು ದುಃಖವಾಗುವುದೋ ಅದಕ್ಕಿಂತಲೂ ಎಷ್ಟೋ ಹೆಚ್ಚಿಗೆ ದುಃಖವು ನಾವು ವಿಷಯಮಗ್ನರಾದದ್ದನ್ನು ನೋಡಿ ಸಂತರಿಗೆ ಆಗುತ್ತದೆ. ಸಂತರು ನಿಜವಾಗಿಯೂ ಭಗವಂತನನ್ನು ತಿಳಿದುಕೊಂಡರು. ಜಿಜ್ಞಾಸುವಾದ ಶಿಷ್ಯನು ಭೆಟ್ಟಿಯಾದರೆ ಸಂತರಿಗೆ ತಮ್ಮದು ಸಾರ್ಥಕವಾಯಿತೆಂದು ಅನಿಸುತ್ತದೆ. ಸಾಧನೆಯಿಂದ ಏನು ಸಾಧಿಸುವುದಿಲ್ಲವೋ ಅದು ಸಂತರ ಸಹವಾಸದಲ್ಲಿ ಇರುವುದರಿಂದ ಸಾಧಿಸಲ್ಪಡುತ್ತದೆ. ಮನುಷ್ಯನು ಎಷ್ಟು ನಿಸ್ವಾರ್ಥಿಯಾಗುತ್ತಾನೋ ಅಷ್ಟು ಅವನ ಭಾಷೆಯು ವ್ಯಾಪಕವಾಗುತ್ತದೆ. ನಿಮ್ ನಮ್ಮ ನಿಮ್ಮ ಮಾತುಗಳನ್ನು ಮನೆಯಲ್ಲಿಯ ಜನರೇ ಕೇಳುವುದಿಲ್ಲ. ಆದರೆ ಸಂತರ ವಾಣಿಯು ಸರ್ವ ಜಗತ್ತಿನ ಮೇಲೆ ಪರಿಣಾಮ ಬೀರುತ್ತದೆ. ಏಕೆಂದರೆ ಅದು ಸರ್ವವ್ಯಾಪಕವಾಗಿರುತ್ತದೆ. ಅದು ಅತ್ಯಂತ ಕಳಕಳಿಯದಾಗಿರುತ್ತದೆ. ಈ ಅರ್ಥದಿಂದಲೇ ಶ್ರುತಿಗಳು ಸನಾತನವಾಗಿರುತ್ತವೆ. ಜಗತ್ತಿನ ಕಲ್ಯಾಣವಾಗಬೇಕೆಂದು ಋಷಿಗಳು ಹೇಳಿದರು. ಆದ್ದರಿಂದ ಆ ಶಬ್ದಗಳಿಂದ ಜಗತ್ತಿನ ಕಲ್ಯಾಣ ಆಗಿಯೇ ಆಗುತ್ತದೆ. ಹಾಗೂ ಜಗತ್ತಿನ ಕಲ್ಯಾಣವಾಗುವವರೆಗೆ ಆ ವಾಣಿಯು ಇದ್ದೇ ಇರುತ್ತದೆ. ಇದ್ದದ್ದರಲ್ಲಿ ಸಮಾಧಾನ ಹೊಂದುವುದು, ಯಾರ ದ್ವೇಷ ಮತ್ಸರ ಮಾಡದಿರುವುದು, ಎಲ್ಲವನ್ನು ಭಗವದ್ರೂಪವೆಂದು ತಿಳಿಯುವುದು, ನಿರಭಿಮಾನರಾಗಿರುವುದು, ಯಾವಾಗಲೂ ಭಗವನ್ ನಾಮಸ್ಮರಣೆ ಮಾಡುವುದು ಹಾಗೂ ಸಂತ, ಸಜ್ಜನ, ಸದ್ಗುರು ಇವರ ವಿಷಯದಲ್ಲಿ ಪೂಜ್ಯ ಭಾವನೆ ಇಡುವುದು, ಈ ಎಲ್ಲ ವಿಷಯಗಳನ್ನು ಆಚರಣೆಯಲ್ಲಿ ತರುವುದೇ ಪರಮಾರ್ಥವಾಗಿರುತ್ತದೆ. ಇವುಗಳಲ್ಲಿ ಯಾವುದು ಕಠಿಣ ಅಥವಾ ಖರ್ಚಿನದಾಗಿರುತ್ತದೆ, ನಾವು ಅವುಗಳನ್ನು ನಿಶ್ಚಯಪೂರ್ವಕವಾಗಿ ಮಾಡುವುದೇ ಇಲ್ಲ. ಆದ್ದರಿಂದ ಸಮಾಧಾನವಾಗುವುದಿಲ್ಲ. ಈ ವಿಚಾರಗಳಿಗೆ ಅನುಸಾರವಾಗಿ ನಡೆದಿದ್ದರೆ ಸಮಾಧಾನ ಆಗಿಯೇ ತೀರುತ್ತದೆ. ಪ್ರಪಂಚದಲ್ಲಿ ಹೇಗೆ ನಡೆಯಬೇಕು ಎಂಬುದನ್ನು ಸಂತರು ಕಲಿಸುತ್ತಾರೆ ಹಾಗೂ ನಡೆದು ತೋರಿಸುತ್ತಾರೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.